ನೀವು ನೋಡ್ತಾ ಇದ್ರ Tractors Information Kannada YouTube channel ಮತ್ತೆ ಫೇಸ್ಬುಕ್ ಪೇಜ್ನ. ಈ ವಿಡಿಯೋದಲ್ಲಿ Swaraj 744 XT tractor ಮಾರಾಟಕ್ಕಿದೆ. ನೀವ್ಯಾರಾದ್ರೂ Swaraj ಟ್ರಾಕ್ಟರ್ ಹುಡುಕ್ತಿದ್ರೆ ಮಾತ್ರ ಈ ವಿಡಿಯೋನ ಕೊನೆವರೆಗೆ ನೋಡಿ. ನಿಮ್ಮ ಟ್ರಾಕ್ಟರ್ ಯಾವುದೋ ವಾಹನ ಮಾರಾಟಕ್ಕಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಫೋಟೋಸ್ ಅಂಡ್ ಡೀಟೇಲ್ಸ್ ಕಳಿಸಿದ್ರೆ ಇದೇ ತರಹ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ಓನರ್ ಟು ಕಸ್ಟಮರ್ ಮೀಡಿಯೇಟ್ ಅನ್ನೋದು ಇರೋದಿಲ್ಲ. ಹಾಗೆ ನಮ್ಮ ವಿಡಿಯೋಸ್ನ ಡೈಲಿ ಯಾರು ನೋಡ್ತಾರಂಥವ್ರು Swaraj ಅಂತ ಕಮೆಂಟ್ ಮಾಡಿ, ನೋಡೋಣ. ಹಾಗೆ ನೋಡಿ, ನಿಮ್ಮ ಮುಂದಿದೆ Swaraj 744 XT tractor. ಈ ಟ್ರಾಕ್ಟರ್ ಮಾಡೆಲ್ 2024, 2024 ಮಾಡಲ್. ಹಾಗೆ ನ್ಯೂ ಬಂಪರ್ ವಿತ್ ಹುಡ್ಡ ಕೂಡ ಈ ಟ್ರಾಕ್ಟರ್ ಜೊತೆ ಸೇರಿ ಮಾರಾಟಕ್ಕಿದೆ. ಜಮಕಂಡಿ ಹೊಸ ಹುಡ್ಡ ಬಂಪರ್ ಸೇರಿ ಈ ಟ್ರಾಕ್ಟರ್ ಜೊತೆ ಮಾರಾಟಕ್ಕಿದೆ. ಈ tractor model 2024, 2024 model. Power steering with oil brakes and oil clutch. ಈ ಟ್ರಾಕ್ಟರ್ ಓನರ್ ಫಸ್ಟ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರು ಸೆಕೆಂಡ್ ಪಾರ್ಟಿ ಆಗ್ತೀರಾ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದಾವೆ. CC condition ಮಾಡ್ಕೊಡ್ತಂತ ಈ ಟ್ರಾಕ್ಟರ್ ಓನರ್ ಆದ್ರೆ ಹೇಳ್ತಿದ್ದಾರೆ. Engine and gear box good condition ಇದೆ, ಶೋರೂಮ್ ಕಂಡೀಷನ್ ಅಂತಾನೆ ಹೇಳ್ಬೋದು. ಈ ಟ್ರಾಕ್ಟರ್ ರನ್ನಿಂಗ್ ಆಗಿರೋದು ಬರೀ 280 ಗಂಟೆ ಅಷ್ಟೇ ರನ್ನಿಂಗ್ ಆಗಿದೆ. 280 ಅವರ್ಸ್ ಅಷ್ಟೇ ಈ ಟ್ರಾಕ್ಟರ್ ರನ್ ಆಗಿದೆ. ಈ ಟ್ರಾಕ್ಟರ್ ಹಾರ್ಸ್ ಪವರ್ 50 HP, 50 HP tractor. ಹಾಗೆ ಟ್ರಾಕ್ಟರ್ ಮಾರಾಟಕ್ಕಿರೋ ಲೊಕೇಶನ್ ಬಂದ್ಬಿಟ್ಟು ಬಿಜಾಪುರ್ ಲೊಕೇಶನ್ ಈ ಟ್ರಾಕ್ಟರ್ ಮಾರಾಟಕ್ಕಿದೆ. ಬಿಜಾಪುರ್ ಲೊಕೇಶನ್ ಅಲ್ಲಿ ಈ ಟ್ರಾಕ್ಟರ್ ಸೇಲ್ಗಿದೆ. ಹಾಗೆ ಫ್ರಂಟ್ ಅಂಡ್ ಬ್ಯಾಕ್ ಟೈರ್ಸ್ ನೋಡ್ಕೊಂಡ್ರೆ 90%ವರೆಗೂ ಬಟನ್ಸ್ ಇದಾವೆ, 90%ವರೆಗೂ ಬಟನ್ಸ್ ಇದಾವೆ. ಈ ಟ್ರಾಕ್ಟರ್ ನಿಮಗೆ ಬೇಕಾಗಿಲ್ಲ ಅಂದ್ರೆ ಫ್ರೆಂಡ್ಸಿಗೆ ಯಾರಾದ್ರೂ ಬೇಕಾದ್ರೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಟ್ರಾಕ್ಟರ್ ಓನರ್ ಪ್ರೈಸ್ ಬಂದ್ಬಿಟ್ಟು 7,80,000 ಪ್ರೈಸ್ ಹೇಳ್ತಿದ್ದಾರೆ. 7,80,000 ಪ್ರೈಸ್ ಹೇಳ್ತಿದ್ದಾರೆ. ಇದೇ ಫೈನಲ್ ಆಗಿರೋದಿಲ್ಲ, ಸ್ವಲ್ಪ ಕಡಿಮೆ ಮಾಡ್ಬಿಟ್ಟು ಕೊಡ್ತೀವಿ ಅಂತಿದ್ದಾರೆ. ನಿಮಗೆ ಟ್ರಾಕ್ಟರ್ ಬೇಕಾದ್ರೆ ಡೈರೆಕ್ಟ್ ಟ್ರಾಕ್ಟರ್ ಲೊಕೇಶನ್ ಹೋಗಿ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ತಗೊಳ್ಳಿ. ಓನರ್ ನಂಬರ್ ಟೈಟ್ಲ್ ಕೊಟ್ಟಿರ್ತೀನಿ. ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಮಾಡಕ್ ಹೋಗಬೇಡಿ. ನಿಮ್ಗೆ ಟ್ರಾಕ್ಟರ್ ಬೇಕಾದ್ರೆ ಕಾಲ್ ಮಾಡಿ. ಅದೇ ತರಹ ನಿಮ್ಮ ಟ್ರಾಕ್ಟರ್ ಯಾವುದೋ ವಾಹನ ಮಾರಾಟಕ್ಕಿದ್ರೆ ನಾನು ವಾಟ್ಸಪ್ ನಂಬರ್ಗೆ ಫೋಟೋಸ್ ಆ್ಯಂಡ್ ಡೀಟೇಲ್ಸ್ ಕಳಿಸಿದ್ರೆ ಇದೇ ಥರ ಯೂಟ್ಯೂಬಲ್ಲಿ, ಫೇಸ್ಬುಕ್ ಪೇಜಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ನಮ್ಮ ಟ್ರಾಕ್ಟರ್ ಸೇಲ್ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ. ಹಾಗೆ ನೋಡಿ ಫ್ರೆಂಡ್ಸ್, ಇದು ನೋಡುವ ನೆಕ್ಸ್ಟ್ ಮತ್ತೆ ಮುಟ್ಟೋಣ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.